ಮೊದಲನೇದಾಗಿ ಜನಸಂಖ್ಯೆ ಅನುಗುಣವಾಗಿ ಶಿಫಾರಸುಗಳ ಪ್ರಕಾರ ಮಾಡಲಿಲ್ಲ. ಎರಡನೇದಾಗಿ ಏನು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಏನು ಕೆಲವು ಸಮುದಾಯಗಳು ಹೇಳಿಕೊಂಡು ಕೆಲವೆಲ್ಲ ಮೊದಲಿಂದ ಬಂದಿದ್ದಾವೆ, ಅವುಗಳನ್ನು ನಾವು ಸಪ್ರೇಟಾಗಿ ಮಾಡ್ತೀವಿ ಅಂತ ಹೇಳಿ ಅವುಗಳಿಗೆ ಸರ್ವೆಯನ್ನು ಮಾಡಿಸಿ ನಾಗಮೋಹನ್ ದಾಸರು ಅವರಿಗೆ ಸಪ್ರೇಟಾಗಿ ರಿಸರ್ವೇಷನ್ ಮಾಡಬೇಕು ಅನ್ನುವಂಥದ್ದೇನು ಶಿಫಾರಸು ಮಾಡಿದ್ರು. 4 ಗ್ರೂಪ್ ಮಾಡಿದ್ರು ಅವರು. ನಾವಿದ್ದಾಗ 5 ಗ್ರೂಪ್ ಮಾಡಿದ್ವಿ. ನಾವಿದ್ದಾಗ 6, 5.5, 4.5 ಮತ್ತು 1 ಮಾಡಿದ್ವಿ. ಅದನ್ನು ತಿರಸ್ಕಾರ ಮಾಡಿದರು, 3 ಗ್ರೂಪ್ ಮಾಡಿದರು. ಈಗ AKADAA ಇವರು ಯಾವ ಗ್ರೂಪಿಗೂ ಸೇರಲಿಲ್ಲ. ಈಗ ಆ ಸರ್ಕಾರಿ ಆಜ್ಞೆಗಳನ್ನು ನೋಡಿದರೆ ಯಾವುದೂ ಕೂಡ ಸ್ಪಷ್ಟತೆ ಇಲ್ಲ. ಅವ್ರಿಗೆ ಅನ್ಯಾಯ ಮಾಡಿಬಿಟ್ರು. ಮತ್ತೆ ಅವ್ರಿಗೆ ನೀವು ಪ್ರವರ್ಗ ಎದಲ್ಲಿ ಹೋಗ್ರಿ ಅಂದ್ರೆ ಲೆಫ್ಟ್ರವ್ರು ಇದ್ದರಲ್ಲಿ, ಅಥವಾ ಬಿದಲ್ಲಿ ಹೋಗ್ರಿ ಅಂದ್ರೆ, ಅಥವಾ ಎರಡೂ ಕಡೆ ಇರಲಿ, ಎರಡೂ ಕಡೆನೂ ತಗೋಬೋದು ಅಂದ್ರೆ ಅದು ಹೆಂಗೆ ಸಾಧ್ಯ ಆಗುತ್ತೆ? ಒಂದು ರಾಜ್ಯ ಸರ್ಕಾರ ತೀರ್ಮಾನ ಮಾಡುವಾಗ ಕನಿಷ್ಠ ಸಾಮಾಜಿಕ ನ್ಯಾಯ ಜೊತೆಗೆ ಸಾಮಾನ್ಯ ಜ್ಞಾನನೂ ಕೂಡ ಇರಬೇಕಲ್ಲ, ಕಾಮನ್ ಸೆನ್ಸ್. ಅವರು ಗೊಂದಲದಲ್ಲಿ ಹಾಕಿದರು. ಅಧಿಕಾರಿಗಳಿಗೆ ಇಷ್ಟೇ ಬೇಕು, ಅವ್ರು ಯಾವ ಸರ್ಟಿಫಿಕೇಟು ಕೊಡೋಕ್ಕೆ ಅಲ್ಲಿ ಅಲ್ಲಿ ಹೋಗ್ರಿ ಅಂತಾರೆ, ಇಲ್ಲಿದ್ದವ್ರು ಇಲ್ಲಿ ಹೋಗ್ರಿ ಅಂತಾರೆ. ಇದೊಂದು ಸೃಷ್ಟಿ ಮಾಡಿದರು. ಎರಡನೇದು ಭಾಳ ಮುಖ್ಯವಾಗಿ ಈ ಶ್ರೇಣಿಯಲ್ಲಿ ಅತ್ಯಂತ ಕೆಳಗಡೆ ಇರುವಂಥವರು ಅಲೆಮಾರಿಗಳು, ಮನೆ ಮಠ ಇಲ್ಲದವರು, ಕಾಡು ಮೇಡಿನಲ್ಲಿರುವಂಥವ್ರು, ಅವರಿನ್ನ ಬದುಕನ್ನೇ ಕಟ್ಟಿಕೊಂಡಿಲ್ಲ. ಅತ್ಯಂತ ಕೆಳಗಡೆ ಇರೋರು ಅವ್ರಿಗೆ ಮೊದಲು ನ್ಯಾಯ ಕೊಡಬೇಕು. ಕೆಳಗಡೆಯಿಂದ ನ್ಯಾಯ ಕೊಟ್ಕೊಂತ ಹೋಗಿದ್ರೆ ಅವ್ರಿಗೆ ನ್ಯಾಯ ಸಿಗ್ತಿತ್ತು. ಮೇಲಿನಿಂದ ರಾಜಕೀಯ ಒತ್ತಡಕ್ಕೆ ನ್ಯಾಯ ಕೊಡಕ್ಕೆ ಹೋಗಿ ಅತ್ಯಂತ ಅತ್ಯಂತ ಕನಿಷ್ಠವಾಗಿರುವಂಥ ಈ ಸಮುದಾಯಗಳು ಇವತ್ತು ಯಾವುದೇ ರಿಸರ್ವೇಷನ್ ಇಲ್ಲ ಅವ್ರಿಗೆ, ಯಾವುದೇ ರಿಸರ್ವೇಷನ್ ಇಲ್ಲ. ಆಮೇಲೆ ಯಾರೂ ಸಂತುಷ್ಟವಾಗಿಲ್ಲ. ನಿನ್ನೆ ಮೈಸೂರಿನಲ್ಲಿ ಕೆಲವರೆಲ್ಲ ಸೇರಿ ಬಲಗೈದವರು ನಾವು ಯಾರು ಅನ್ಹ್ಯಾಪಿ ಅಂತ ಅವ್ರು ಹೇಳ್ತಾರೆ, ಲೆಫ್ಟ್ನವ್ರು ಅನ್ಹ್ಯಾಪಿ ಅಂತಾರೆ. ಸುಮಾರು 59 ಜಾತಿಗಳನ್ನು ಏನು ಲಂಬಾಣಿ ಬೋವಿ ಸಮಾಜ ಇತ್ತು, ನಾವು 4.5 ಕೊಟ್ಟಿದ್ವಿ, ಅದು ಕೇವಲ 0.5 ಹೆಚ್ಚು ಮಾಡಿ ಅದಕ್ಕೆ 59 ಜಾತಿಗಳನ್ನು ಅದಕ್ಕೆ ಸೇರಿಸಿದ್ದಾರೆ. ಹೀಗೆ ಸಂಪೂರ್ಣವಾಗಿ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಮತ್ತು ಯಾರಾದರೂ ಹೋಗಿ ಮಾತನಾಡಿದರೆ ಸರ್ಕಾರದ ವಲಯದಲ್ಲಿ ಏನಿದೆ ಅಂದರೆ ಮಾತು, ನಾವು ರಾಜಕೀಯ ನಿರ್ಣಯ ಮಾಡಿದ್ದೇವೆ, ನಮ್ಗೆ ನಿಮ್ಮ ನ್ಯಾಯ ಕೊಡೋಕ್ಕಾಗಲ್ಲ, ನೀವು ಕೋರ್ಟಿಗೆ ಹೋಗಿ.
ಕೋರ್ಟ್ಗೆ ಹೋಗಿದ್ದಾರೆ. ಅಂದರೆ ಅರ್ಥ ಏನು? ಮತ್ತೆ ಇಂಟರ್ನಲ್ ರಿಸರ್ವೇಷನನ್ನು ಬಿಗ್ not ಆಗಿ ಮತ್ತೆ ಎಲ್ಲಿಗೆ ಬಂತು ಸಂಗಯ್ಯ ಅಂದರೆ ಅಲ್ಲಿಗೆ ಬಂತು ಅನ್ನೋ ರೀತಿಯಲ್ಲಿ ಮಾಡಬೇಕನ್ನುವಂಥ ಹುನ್ನಾರದಲ್ಲಿ ಅವರಿದ್ದಾರೆ. ಆದ್ದರಿಂದ ನಾನು ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀನಿ, ನೀವು ರಾಜಕೀಯ ಅನುಭವ ಇದ್ದವರು, ರಾಜಕೀಯ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಕೊನೆಯ ಹಂತದಲ್ಲಿ ನ್ಯಾಯ ಕೊಡುವಂಥ ಸ್ಥಾನದಲ್ಲಿದ್ದೀರಿ. ದಯವಿಟ್ಟು ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ, ಅತ್ಯಂತ ಕನಿಷ್ಠ ಸಮುದಾಯಗಳಿಗೆ ನ್ಯಾಯವನ್ನು ಕೊಡಿ, ಗೊಂದಲವನ್ನು ನಿವಾರಣೆ ಮಾಡಿ. ಇಲ್ಲದೇ ಇದ್ದರೆ ನೀವು ಬಹಳ ದೊಡ್ಡ ಅನ್ಯಾಯವನ್ನು ಅವರವ್ರ ಮಧ್ಯೆ ನೀವು ಜಗಳವನ್ನು ಹಚ್ಚಿ ಹೋಗುವಂಥ ಅಪಖ್ಯಾತಿಗೆ ನೀವು ಈಡಾಗ್ತೀರಿ.